ಸರ್, ಈಗ ಹೆಬ್ಬಾರ್ ಅವರೀಗ ಸ್ವಿಚ್ ಆಫ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ಸರ್ ಅಲ್ಲಿ ಒಂದು ಪ್ರಚಾರ ಮಗನನ್ನು ಕಾಂಗ್ರೆಸ್ ಸೇರಿಸ್ತಾರೆ
ಅವ್ರು ಸರಿಯಲ್ಲ, ಶಿವರಾಮ್ ಹೆಬ್ಬಾರ್ ಅವರು ಈ ರೀತಿ ಮಾಡೋದು ಸರಿಯಲ್ಲ. ಅವರು BJPದಿಂದ ಮಂತ್ರಿಗಳಾಗುವ ಅವಕಾಶ ಸಿಗ್ತಿದೆ, ಎಲ್ಲ ರೀತಿ ಅನುಕೂಲ ಆಗಿದೆ. ಅದಕ್ಕೆ ನಾವು ವಿನಂತಿ ಮಾಡ್ಕೋತೀನಿ ಅವರಿಗೂ. ಅವರು ನಮ್ಮ ಗೆಳೆಯರೇ, ಅವರು ಹೊರಗೆ ಬರಬೇಕು. BJPಯ ನಮ್ಮ ಅಭ್ಯರ್ಥಿಯನ್ನು ಆಶೀರ್ವಾದ ಮಾಡೋದು ಗೌರವ ಹೆಚ್ಚಾಗ್ತದೆ. ಸುಮಲತಾ ಅಂತ ನೋಡಿದ್ರಲ್ಲ ನಿನ್ನೆ, ಹಂಗೆ ಶಿವರಾಮ್ ಹೆಬ್ಬಾರ್ ಅವರು ಬಿಡಬೇಕೀಗ. ಬಿಟ್ಟು BJPದಿಂದ ಆರಿಸಿ ಬಂದಿದ್ದೀರಿ ನೀವು, BJP ಪರವಾಗಿ ಕೆಲಸ.
ಸರ್. ಅವರು ಅಧಿಕಾರಕ್ಕೋಸ್ಕರನೇ ಹಂಗೆ ಮಾಡ್ತಿದ್ದಾರೆ ಅಂದ್ಕೊಂಡು ಆರೋಪ ಇರುವಂತದ್ದು.
ಮತ್ತು ಹಂಗೆ ಆಯ್ತಲ್ರಿ. ಈಗ ನೋಡ್ರಿ, ಇಂಥ ಒಂದು ಇಡೀ ದೇಶನೇ Modi ಯವ್ರನ್ನ ಇವತ್ತು ಪ್ರಧಾನಮಂತ್ರಿ ಮಾಡ್ಬೇಕಾಗ್ತದೆ. ನೀವು ಏನಾದರೂ ಈಗ ನಾನೇ Modi ಯವ್ರನ್ನ ವಿರುದ್ಧ ಏನಾದರೂ ನಾ ಮಾತಾಡಿದ್ರೆ ಈ ದೇಶದ ಜನ ಕ್ಷಮೆ ಮಾಡೋದಿಲ್ಲ. ಇವತ್ತು ಕಾರ್ಯಕರ್ತರು ಅಷ್ಟೇ ಅಲ್ಲ, ದೇಶದ ಮತದಾರ ಸಹಿತ ಜಾಗೃತಿ ಇದ್ದಾನೆ. ನಾ ಏನಾದರೆ Modi ಯವರ ಬಗ್ಗೆ ಅಪಸ್ವರ ಮಾತಾಡೋದಾಗಲಿ ಅಥವಾ BJP ಬಗ್ಗೆ ಅಪಸ್ವರ ಮಾತಾಡಿದ್ರೆ ದೇಶದ ಮತದಾರರೇ ಇವತ್ತು ನಮ್ಗೆ ಕ್ಷಮೆ ಮಾಡೋದು, ನಮ್ಮ ರಾಜಕೀಯ ಅಂತ ಮಾಡ್ತಾರೆ.
ಅಲ್ಲ, Modi ಗೆ ಮತ ಹಾಕಿ ಅಂತ ಅನಂತಕುಮಾರ್ ಹೆಗಡೆ ಅವರು ಈಗ ತಟಸ್ಥವಾಗಿದ್ದಾರೆ. ಈಗ ಹಾಗಿದ್ರೆ Modi ಮತ ಹಾಕೋದು ಬೇಡವಾ?
ಬೆಂಗಳೂರಲ್ಲೇ ಕೂತ್ಕೊಂಡಿದ್ದಾರೆ ಸರ್ ಅಲ್ಲಿ
ಯಾರೀ
ಅನಂತಕುಮಾರ್ ಹೆಗಡೆ ಅವರು
ಅನಂತಕುಮಾರ್ ಹೆಗಡೆ ಅವರು ಟಿಕೆಟ್ ಸಿಗಲಿಲ್ಲ ಅಂದ ತಕ್ಷಣ ಈಗ Modi ಗೆ ಮತ ಹಾಕಿ ಅನ್ನುವಂಥ ಶಬ್ದವೇ ಬರ್ತಾ ಇಲ್ಲ.
ಬೆಂಗಳೂರಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ ಸರ್ ಅಲ್ಲಿ ಒಂದು ಪ್ರಚಾರ ಬಾಕ್ಸ್.
ಅವ್ರ ಆತ್ಮ ಎಲ್ಲ BJPಯಲ್ಲಿದೆ.
ದೇಹ ಎಲ್ಲಿ ಹೋಗ್ಕೊಂಡಿದ್ದಾಗಿದೆ ಸರ್?
ಅವರ ಏನು ಮತ ಇದೆ ಅದು BJPಗೆ ಬರ್ತದೆ. BJP ಬಿಟ್ಟೆ ಮತ್ತೊಂದು ಕಡೆ ಕೈ ಹೋಗೋದಿಲ್ಲ.
ಅಲ್ಲ, ಅವರ ಮತ ಬರ್ಬೋದು, ಆದರೆ ಅವರ ಬೆಂಬಲಿಗರೆಲ್ಲ ಈಗಾಗಲೇ ಅಸಮಾಧಾನ.
ಬರ್ತಾರೆ ಬರ್ತಾರೆ, ಹಂತ ಹಂತವಾಗಿ ತಣ್ಣಗೆ ಹಾಕೋತ ಹೋಗ್ತದೆ.
ನೀವೇನಾರು ಮಾತಾಡ್ತೀರಾ ಸರ್?
ನಾ ಏನು ಮಾತಾಡೋ ಮೊದಲು ಮಾತಾಡಿದ್ದೀನಿ ನಾನು, ಈಗ ನಮ್ಮದು ಫೋನ್ ಎತ್ತಲಾಗ್ಯಾರ ಅವರು. ನಾನು ಟ್ರೈ ಮಾಡಿದೆ ಅವಾಗ, ಏನು ಇದು ಎಲ್ಲ ಆಯ್ತಲ್ಲ ಹೆಗಡೆಯವ್ರದ್ದು ಆದಮೇಲೆ ನಾನು ಅನಂತಕುಮಾರ್ ಜೋಡ, ಯಾಕಂದ್ರೆ ಭಾಳ ಒಳ್ಳೆಯ ಗೆಳೆಯರದೀವಿ ನಾವು. ನಾನು ಅದನ್ನೇ ಹೇಳವಿದ್ದೆ, ನೋಡಪ್ಪ ಈಗ ಆಗಿದೆ, ನೀವು 4.5 ವರ್ಷ ಹೇಳಿದ್ರಿ ನಾನು ಮುಂದಿನ ಸಲ ನಿಲ್ಲೋದಿಲ್ಲ ಅಂತೇಳಿ. ಇವತ್ತು ಪಕ್ಷ ಅದ್ರ ಮ್ಯಾಗ ನಿರ್ಣಯ ತೊಗೊಂಡಿರ್ಬೋದು. ತೊಗೊಂಡಿದ ಮೇಲೆ ಒಟ್ಟಾಗಿ ನಾವೆಲ್ಲ ಕೆಲಸ ಮಾಡೋಣ, ಮುಂದೆ ಒಳ್ಳೆಯ ದಿನಗಳು ಬಂದೇ ಬರ್ತವೆ. ಹಿಂದುತ್ವದ ನಾಯಕರಿಗೆ ಎಂದೂ ಮುಗಿಸ್ಲಿಕ್ಕೆ ಆಗೋದಿಲ್ಲ. ಯಾವ ಬೇಕಾದಷ್ಟು ಪ್ರಭಾವಿ ರಾಜಕಾರಣಿ ಹಿಂದುತ್ವ ಅನ್ನೋಂಥದ್ದು ಇವತ್ತು ಕರ್ನಾಟಕದ ಯುವಕರಲ್ಲಿ ನರನಾಡಿಯಲ್ಲಿದೆ. ಆ